ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel. ನನ್ನ ಹೆಸರು ಬಂದು ಅಶ್ವಿನಿ ತಿಪ್ಪಾರೆಡ್ಡಿ ಅಂತ. ಸೊ 365 ಡೇಸ್ ಚಾಲೆಂಜಲ್ಲಿ ಇವತ್ತು ಥರ್ಡ್ ಡೇ. ಸೊ ನೈಟ್ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಇವತ್ತು ಫುಲ್ಲು ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಏನೋ ಒಂದು ಮನೆಗೆ ಹೋಗೋಕ್ಕೂ ಸಹ ಆಗಿಲ್ಲ. ಅಜ್ಜಿಗೆ ಬೇರೆನೋ ಸ್ವಲ್ಪ ಹುಷಾರಿಲ್ಲ ಅನ್ನೋದು, ಅವ್ರಿಗೇನೂ ಪ್ರಾಬ್ಲಮ್ ಇಲ್ಲ ಹೇಳ್ಬೇಕು ಅಂತಂದರೆ. ಬಟ್ ಸೊ ಹಿಂದಿನ ಕಾಲದವರು ತುಂಬ ಕೆಲಸಗಳನ್ನ ಮಾಡಿರ್ತಾರೆ. ಸೊ ಅದು ಹಳೆ ನೋವು ಏನಿದೆ, ಸೊ ಈಗ ಕಾಣಿಸ್ಕೊಂಡಿದೆ ಅಷ್ಟೇ. ಸೊ ಹೋಗಿ ತೋರಿಸ್ಕೊಂಡು ಬಂದು, ಒಂದು BP ಇಲ್ಲ, ಒಂದು ಶುಗರ್ ಇಲ್ಲ. ಆ್ಯಕ್ಚುಲಿ BP ತುಂಬ ಇತ್ತು ಅವಳಿಗೆ. ಅವ್ರಿಗೆ ಆಲ್ಮೋಸ್ಟು ಊಟದಲ್ಲೇ ಕಂಟ್ರೋಲ್ ಮಾಡಿಬಿಡ್ತಾರೆ ಅವರು, ಟ್ಯಾಬ್ಲೆಟ್ ತೊಗೊಳಕ್ಕೆ ಹೋಗಲ್ಲ. ಸೊ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಏನಂತಂದರೆ, ಮೆಟ್ಲು ಸ್ಟೆಪ್ಸ್ ಹತ್ತಿ ಇಳಿಯೋದು ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಕಾಲು ಪೇಯ್ನ್ ಜಾಸ್ತಿ ಆಗಿದೆ. ಸೊ ಅದಕ್ಕೋಸ್ಕರ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಬಂದ್ವಿ. ಸೊ ಅವ್ರೇನು ಹೇಳಿದ್ದಾರೆ ಅಂದರೆ, ಹೇಳಿದ್ನಲ್ಲ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೀನಿ, ಕೆಳಗಡೆ ಕೂರೋ ಹಾಗಿಲ್ಲ, ಹಾಗೆ ತಿನ್ನೋಕ್ಕಾದ್ರೂ ಸಹ ಮೇಲ್ಗಡೆ ಕೂತ್ಕೊಂಡು ತಿನ್ನಬೇಕು, ಆ ಥರ ಮಾಡ್ಕೊಳ್ಳಿ, ಕೆಳಗಡೆ ಅವರು ಬೆಂಡ್ ಆಗೋ ಥರನೇ ಮಾಡಬೇಡಿ ಅಂತ ಹೇಳಿದರು. ಸೊ ಅದನ್ನೇ ಇವಾಗ ಒಂದು 3-4 ಡೇಸಿಂದ ಮೇಂಟೈನ್ ಮಾಡ್ತಾ ಇದ್ದೀವಿ, ಪರವಾಗಿಲ್ಲ. ಬಟ್ಟು ಟ್ಯಾಬ್ಲೆಟ್ ಬಂದುಬಿಟ್ಟು ಸ್ವಲ್ಪ ಹೆವಿ ಡೋಸ್ ಇದೆ. ಸೊ ತುಂಬಾ ನಿದ್ದೆ ಬರುತ್ತೆ ಅದು. ಸೊ ಅದಕ್ಕೋಸ್ಕರನೇ ಸ್ವಲ್ಪ ನಿದ್ದೆ ಬರೋದ್ರಿಂದ ಚಿನ್ನಿಮಾನ ಇವತ್ತು ಫುಲ್ಲು ಇಲ್ಲೇ ಶಾಪಲ್ಲೇ ಇಟ್ಕೊಂಡಿದ್ದೆ ಒಂದು 4 ಓ ಕ್ಲಾಕ್ವರೆಗೂ. ಅವಳನ್ನ ನೋಡಿಕೊಂಡು ಈ ವರ್ಕು ಸ್ಟಿಚಿಂಗು ನಿಜವಾಗ್ಲೂ ತುಂಬಾ ಹೆವಿ ಅನ್ನಿಸ್ಬಿಡ್ತು. ಅರ್ಧ ಮೈ ನೋವು ಅವಳಿಂದನೇ ಆಗ್ಬಿಡ್ತು. ಇವತ್ತೊಂದು ಅರ್ಧ ಬ್ಲೌಸ್ನ ಅವಳನ್ನ ಎತ್ಕೊಂಡೆ ಕೂರಿಸ್ಕೊಂಡೇ ಸ್ಟಿಚ್ ಮಾಡೋದಾಯಿತು. ಅದಕ್ಕೋಸ್ಕರ ಯಾವುದೇ ರೀತಿಯಾದ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಹಾಗೆ ಇವಾಗ ಫುಲ್ ವೆಡ್ಡಿಂಗ್ ಸೀಸನ್ನು, ಫುಲ್ಲು ಒಂದು 3 ವೆಡ್ಡಿಂಗ್ದು ಬ್ಲೌಸ್ ಬುಕ್ಕಿಂಗ್ ಆಗಿದೆ. ಸೊ ಹಳೆ ಈ ಹಿಂದಿನ ವಿಡಿಯೋದಲ್ಲೇನೂ ಸಹ ನಾನು ಒಂದು ಎಂಗೇಜ್ಮೆಂಟು ಬ್ಲೌಸು ಹಾಗೆ ಮುಹೂರ್ತ ಬ್ಲೌಸು ಶೇರ್ ಮಾಡಿಕೊಂಡೆ. ಸೊ ಅವ್ರದ್ದೇ ರನ್ನಿಂಗ್ ಇನ್ನೂ 3-4 ಬ್ಲೌಸ್ ಇದೆ. ಅದು ಚಿತ್ರದುರ್ಗ ಹತ್ರ ಹಳ್ಳಿ ನಮ್ಮೂರೇನೆ. ಸೊ ಅಲ್ಲಿಂದ ಕಳಿಸಿ ಕೊಟ್ಟಿದ್ರು ಚಿಗೋನಹಳ್ಳಿಯಿಂದ. ಸೊ ಅದನ್ನು ಈಗ ಮಾಡಿದ್ದೀನಿ. ಸೊ ಅದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾಕೆ ಅಂತಂದರೆ ಅದಿನ್ನೂ ಸ್ವಲ್ಪ ಸ್ಟೋನ್ ಅಂಟಿಸೋದಾಗಲಿ ಎಲ್ಲನೂ ಇದೆ. ಸೊ ಅದನ್ನು ತೋರಿಸ್ತೀನಿ ನಿಮಗೆ. ಸೊ ಇನ್ನೊಂದು ವೆಡ್ಡಿಂಗ್ದು ಏನಂತಂದರೆ ಅವ್ರದ್ದು ಕಸಿನ್ನು ಅವ್ರದ್ದು ಏನಿದೆ ಅದನ್ನು ಮಾತ್ರ ತೋರಿಸ್ತೀನಿ ನಿಮಗೆ. ಯಾಕಂದರೆ ಫುಲ್ಲು ಲೆಂತಿ ಆಗಿಬಿಡುತ್ತೆ ವಿಡಿಯೋ. ಅದಕ್ಕೋಸ್ಕರ ಅವರು ಹಳೆ ಸ್ಯಾರಿಗಳಿಗೆ ಕಾಂಬಿನೇಷನ್ ಆಗಿ ಕಾಂಟ್ರಾಸ್ಟ್ ಬ್ಲೌಸ್ಗಳನ್ನ ತೊಗೊಂಡು ವರ್ಕ್ನ ಮಾಡಿಸಿದ್ದಾರೆ. ಸೊ ನಾನು ಒಂದು ಕೈಯಲ್ಲಿ ಈ ಥರ ಕ್ಯಾಮ್ರಾ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ವೀಡಿಯೋ ಮಾಡಲಿಕ್ಕಾಗಲ್ಲ. ಸೊ ನವೀನ್ ಅವರು ಇಲ್ಲೇ ಹೊರಗಡೆ ಹೋಗಿದ್ದಾರೆ. ಸೊ ಅವರು ಬರಲಿ, ಅವ್ರ ಹತ್ರ ವೀಡಿಯೋ ಮಾಡಿಸ್ಕೊಳ್ತೀನಿ. ಯಾಕೆಂತಂದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರುವಂತಹ ಡಿಸೈನ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಾಂದ್ರೂ ಅಷ್ಟೇ ಇನ್ನೊಂದು ಬ್ಲೌಸ್ ವರ್ಕ್ ಆಗ್ತಾ ಇದೆ. ಇದನ್ನು ಅದನ್ನು ಅಷ್ಟೇ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಯಾಕಂದರೆ ಇದು ಲೈಟ್ ಕಲರ್ ಇರೋದ್ರಿಂದ ಡೇ ಟೈಮಲ್ಲಿ ತೋರಿಸಿದ್ರೆ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಸೊ ಬನ್ನಿ, ಇವತ್ತಿನ ವೀಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ. ನೈಟ್ ವಿಡಿಯೋ ಹೇಗಾಗುತ್ತೋ ಗೊತ್ತಿಲ್ಲ, ಎಷ್ಟಾಗುತ್ತೋ ಅಷ್ಟನ್ನು ತೋರಿಸ್ಲಿಕ್ಕೆ ಟ್ರೈ ಮಾಡ್ತಿದ್ದೀನಿ. ಪ್ಲೀಸ್ ಗೈಸ್, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ನಮ್ಮ ವೀಡಿಯೋಸು ಕೂಡ ಇಷ್ಟ ಆದರೆ ನಿಮ್ಮ ಲೈಕ್ ಮಾಡ್ಕೊಳ್ಳಿ. ಲೈಕ್ ಮಾಡಿದ್ರೆ ನಮಗೂ ಕೂಡ ಖುಷಿ ಆಗುತ್ತೆ, ನಮ್ಮ ವೀಡಿಯೋಸು ಕೂಡ ನೋಡಿ ಇಷ್ಟಪಡ್ತಾ ಇದ್ದಾರಲ್ಲ ಅಂತ ಹೇಳಿಬಿಟ್ಟು. ಸೊ ಅದಕ್ಕೋಸ್ಕರನೇ ಮತ್ತು ಹಾಗೆ ಚಿಕ್ಕಪೇಟೆ ಕೂಡ ಹೋಗಿದ್ವಿ. ಸೊ ಅದ್ರೂ ಸಹ ವೀಡಿಯೋನ ಹಾಕ್ತೀನಿ. ಒಟ್ಟು ನಾವು ಹೋಗಿರೋ ಕೆಲಸ ಆಗಲಿಲ್ಲ ಅಷ್ಟೇ.
ಸೊ ಬನ್ನಿ, ಹೀಗೆ ಕಂಟಿನ್ಯೂ ಆಗುತ್ತೆ, ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಒಂದು ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಆವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಬೇಗ ಅಲ್ಲದೆ ಇದು ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ವಿಡಿಯೋನ ನೋಡಿ ನಮಗೆ ಸಪೋರ್ಟ್ ಮಾಡಿ. ಸೊ ಇನ್ನೊಂದು ಏನು ಗೊತ್ತಾ, ಇಲ್ಲೊಂದು ಮಚ್ಚೆ ಕಾಣಿಸ್ತಾ ಇದೆ ನೋಡಿ. ಸೊ ಇಲ್ಲೊಂದು, ಮತ್ತು ನನ್ನ ನೋಸ್ ಪಿನ್ ಮೇಲೆ ಒಂದು. ಸೊ ಈ ಮಚ್ಚೆ ಫುಲ್ಲು ಕಾಣೆ ಆಗಿತ್ತು, ಅಂದರೆ ಸ್ವಲ್ಪ ದಪ್ಪ ಆಗಿದ್ದೆ, ಫುಲ್ಲು ಕಾಣೆ ಆಗಿತ್ತು ಹೇಳ್ಬೇಕಂತಂದರೆ. ಇದು ಕಾಣ್ತಾನೆ ಇರಲಿಲ್ಲ ಹೇಳ್ಬೇಕಂತಂದರೆ. ನನಗೆ ಈ ಮಚ್ಚೆ ಫುಲ್ಲು ಫುಲ್ಲು ಎಡ್ಡಿಂಗ್ ಹೊಡಿಯೋದು. ಸೊ ಆ ಮಚ್ಚೆ ಇದ್ದರೆ ನಾನು ತುಂಬ ನನಗೊಂಥರ ಚೆನ್ನಾಗಿ ಕಾಣಿಸ್ತೀನಿ ಅನಿಸುತ್ತೆ. ಬಟ್ ಅದು ಫುಲ್ಲು ಹೋಗ್ಬಿಟ್ಟಿತ್ತು, ಕಾಣಿಸ್ತಾನೆ ಇರಲಿಲ್ಲ. ಸೊ ಇತ್ತೀಚೆಗೆ ಸ್ವಲ್ಪ ಒಂದು 3 kg ಕಮ್ಮಿ ಆಗಿದ್ದೀನಿ. ಸೊ ಅದಕ್ಕೋಸ್ಕರ ಮತ್ತೆ ಈ ಮಚ್ಚೆ ಕಾಣಿಸ್ತಾ ಇದೆ. ಸೊ ಸದ್ಯಕ್ಕೆ ವೆಯ್ಟ್ ಲಾಸಿಗೆ ನಾನು ಏನೂ ಮಾಡ್ತಾ ಇಲ್ಲ ಹೇಳ್ಬೇಕಂತಂದರೆ, ನಿಜವಾಗ್ಲೂ ಫುಲ್ಲು ಎಲ್ಲನೂ ಕಟ್ ಡೌನ್ ಮಾಡಿದ್ದೀನಿ ಅಷ್ಟೇ. ಸೊ ಬನ್ನಿ, ಇವತ್ತಿನ ವೀಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ. ಮಾತಾಡ್ತಾ ಇದ್ದರೆ ಮಾತಾಡ್ತಾನೆ ಇರ್ತೀನಿ. ಸೊ ನವೀನವ್ರು ಬಂದ ತಕ್ಷಣ ಡಿಸೈನ್ಗಳನ್ನ ಶೇರ್ ಮಾಡ್ಕೊಳ್ತೀನಿ.
ಸೊ ನಾನು ಆಗಲೇ ಹೇಳಿದ್ನೆ ಅಲ್ವಾ, ಚಿಕ್ಕಪೇಟೆಗೆ ಹೋಗಿದ್ದೆ ಅಂತ ಹೇಳಿಬಿಟ್ಟು. ಬಟ್ ನಾವು ಯಾವಾಗಾದರೂ ಚಿಕ್ಕಪೇಟೆಗೆ ಹೋಗಲಿ, ಯಾವಾಗ್ಲೂ ಬರೀ ಟ್ರಾಫಿಕಲ್ಲೇ ಸಿಗಾಕೊಳ್ತೀವಿ. ಸೊ ಹೋಗೋದು ಬರೋಕ್ಕೆ ಟೈಮ್ ಆಗಿಬಿಟ್ಟಿರುತ್ತೆ. ಅಲ್ಲಿ ಅಷ್ಟು ದೊಡ್ಡ ಇದರಲ್ಲಿ ನಮಗೆ ಬೇಕಾಗಿರೋ ಐಟಮ್ಗಳು ಹುಡ್ಕೋಷ್ಟ್ರೊಳಗಡೆ ಟೈಮ್ ಆಗಿಬಿಟ್ಟಿರುತ್ತೆ. ಮತ್ತು ಸಂಜೆ ಈವ್ನಿಂಗ್ ಟೈಮ್ ಅಂತೂ ತುಂಬಾ ರಶ್ ಇರುತ್ತೆ. ಸೊ ನಾವು ಮಧ್ಯಾಹ್ನ ಟೈಮ್ ಹೋದರೆ ಬೆಟರ್ ಅಂತ ಅಂದ್ಕೊಳ್ತೀವಿ. ಬಟ್ ಮಧ್ಯಾಹ್ನ ಟೈಮ್ ಹೋಗಲಿಕ್ಕೆ ನಮಗೆ ಟೈಮ್ ಇರಲ್ಲ. ಅವ್ರ ಡ್ಯೂಟಿ ಟೈಮಿಗೆ ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸಂಡೇ ಟೈಮ್ ಇರುತ್ತೆ, ಬಟ್ ಸಂಡೇ ಹೋಗ್ಲಿಕ್ಕೆ 11 ಗಂಟೆಗೇ, 11, 12 ಗಂಟೆಗೇ ಲಾಸ್ಟ್ ಆಗಿಬಿಟ್ಟಿರುತ್ತೆ. ಸೊ ಅದಕ್ಕೂ ಸಹ ನಾವು ಹೋಗೋಷ್ಟ್ರೊಳಗಡೆ ಟೈಮ್ ಆಗಿಬಿಟ್ಟಿರುತ್ತೆ. ಇನ್ನು ಶನಿವಾರವರೆಗೂ ತುಂಬ ವರ್ಕ್ ಮಾಡಿರ್ತೀವಿ, ಭಾನುವಾರ ಸ್ವಲ್ಪ ಲೇಟಾಗಿ ಎದ್ದೇಳ್ತೀವಿ. ನಾವು ಹೋಗೋಷ್ಟ್ರೊಳಗಡೆ 11, 11:30 ಆಗಿಬಿಟ್ಟಿರುತ್ತೆ. ಸೊ ಒಂದಿನ ಇದಕ್ಕಂತಲೇ ರಜಾ ಹಾಕಿ ಹೋದರೆ ನಮಗೆ ಬೆಟರ್ ಅಂತ ಅಂದ್ಕೊಳ್ತೀವಿ. ಸೊ ನಾವು <laughs> ಲವ್ ಮಾಡೋ ಟೈಮಲ್ಲಿ ಇಷ್ಟೊಂದು ಸುತ್ತಲಿಲ್ಲ. ಸೊ ಮದುವೆ ಆಗಿ ಮಗು ಆದಮೇಲೆ ಈಗ ಸುತ್ತೋ ಥರ ಆಗಿದೆ ಅಷ್ಟೇ. ಸೊ ಒಂದೊಂದ್ಸಲಿ ಹಂಗೆ ಅನಿಸುತ್ತೆ. ಎಷ್ಟು ಎಷ್ಟು ವೆಹಿಕಲ್ಗಳಂತಂದರೆ ನಿಜವಾಗ್ಲೂ ನನ್ಗೆ ಅವ್ನ ಬೆಳಕು ನೋಡಿ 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 ಆ ಸೌಂಡಿಗೆ ತಲೆನೋವೇ ಬಂದುಬಿಡ್ತು. ಸೊ ಆ ಥರ ಆಗಿಬಿಡುತ್ತೆ. ಸೊ ಅಲ್ಲಿ ನಾವು ಹೋಗಿರೋ ಕೆಲಸನೂ ಸಹ ಆಗಲಿಲ್ಲ. ಸೊ ಒಂದಷ್ಟು ಐಟಮ್ಗಳನ್ನ ನೋಡಿಕೊಂಡು ಬಂದ್ವಿ, ಆ ಥರದ್ದು ಸಿಗುತ್ತೋ ಇಲ್ವಾ ಅಂತ ಹೇಳಿಬಿಟ್ಟು. ಬಟ್ ಎಲ್ಲನೂ ಸಹ ಸಿಕ್ಕಿಲ್ಲ ನಮಗೆ. ಆಮೇಲೆ ಸ್ವಲ್ಪ ರೇರ್ ಅನಿಸುತ್ತೆ ತರಿಸೋದು, ಅವರು ಸಿಗಲ್ಲ ಸಿಗಲ್ಲ, ಇಲ್ಲಿ ತರಿಸಲ್ಲ ಅಂತ ಹೇಳಿದ್ರು. ಸರಿ ಅಂದ್ಕೊಂಡು ಸುಮ್ಮನೆ ಆದ್ವಿ. ಅಲ್ಲಿಂದ ಬರ್ತಾನೆ ಊಟ ಮಾಡಿಕೊಂಡು ಬಂದ್ವಿ ನಾವು. ತುಂಬಾ ಆಲ್ಮೋಸ್ಟು ನೈಟ್ ಆಗಿಬಿಡ್ತು. ಮತ್ತೊಂದು ಮದುವೆ ಆರ್ಡ್ರದು ಹ್ಯಾಂಡ್ ವರ್ಕ್ಗೆ ಒಂದಷ್ಟು ಮಟೀರಿಯಲ್ ಬೇಕಿತ್ತು. ಸೊ ಅದಾದ್ರೂ ಅಷ್ಟೇ ಒಂದು ಸ್ವಲ್ಪ ಪೈಪ್ ಥರ ಬೇಕಿತ್ತು. ಸೊ ಅದನ್ನು ಕೇಳಿದ್ವಿ ನಾವು, ಅದನ್ನು ಸಹ ಸಿಕ್ಕಿಲ್ಲ ನಮಗೆ, ಅದೂ ಇಲ್ಲ ಅಂತ ಅಂತಂದರು. ಮೊನ್ನೆ ನಮ್ಮ ಬ್ರದರ್ ಹೋಗಿದ್ದರು, ಅವ್ರಿಗೂ ಸಿಕ್ಕಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಒಂದೊಂದ್ಸಲ ಇದಾಗುತ್ತೆ. ಬಟ್ ಆ ಐಟಮ್ ಬದಲು ಬೇರೆದೇನಾದರೂ ನೋಡಿಬಿಟ್ಟು ಅವರಿಗೆ ರೆಫರೆನ್ಸ್ ಕಳಿಸಿ ಓಕೆ ಮಾಡಿ ಮಾಡಬೇಕಾಗುತ್ತೆ. ಹ್ಯಾಂಡ್ ವರ್ಕ್ ಡಿಸೈನ್ ತುಂಬ ಚೆನ್ನಾಗೇ ಮಾಡಿ ಕೊಡಿ ಅಂತ ಹೇಳಿದ್ದಾರೆ ಅಷ್ಟೇ. ಅದಾದಮೇಲೆ ಈ ಒಂದು ಬ್ಲೌಸ್ ಬಂದುಬಿಟ್ಟು 5 ಬ್ಲೌಸ್ ಇದೆ. ಅಂದರೆ ಇದು ಮೇಲ್ಗಡೆದು ಅವ್ರದ್ದು ಮೆಜರ್ಮೆಂಟ್ ಬ್ಲೌಸ್ ಅದು. ಇಷ್ಟೂ ಸಹ ಅವರು ಹಳೆ ಸ್ಯಾರಿಗಳಿಗೆ, ಅಂದರೆ ಹಳೇದಂದರೆ ಫುಲ್ಲು ರೇಷ್ಮೆ ಸ್ಯಾರಿಗಳೇ. ಸೊ ಮದುವೆಗೆ ಅವ್ರದ್ದು ಬ್ಲೌಸು ಆಗಲ್ಲ. ಸೊ ಇವಾಗ ಹೊಸದಾಗಿಯೇ ಪೀಸ್ ತಂದುಬಿಟ್ಟು ವರ್ಕ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಸೊ ಇದು ಫಸ್ಟ್ ಒನ್ ಬಂದು ಅವ್ರ ಮೆಜರ್ಮೆಂಟ್ ಬ್ಲೌಸು ಹ್ಯಾಂಡ್ ವರ್ಕು ಮಾಡಿಸಿರೋ ಅಂಥದ್ದು. ಅಂದರೆ ತುಂಬ ಹಳೇದು ಇದು ಹೇಳಬೇಕಂತಂದರೆ, ಹಳೆ ಬ್ಲೌಸ್ ಅವ್ರು ಕೊಟ್ಟಿರೋ ಅಂಥದ್ದು. ತುಂಬ ದಿನ ಆಯಿತು ಮಾಡಿಸಿ ಇದನ್ನು ಅಂತ ಹೇಳಿದರು. ಮಿಕ್ಸ್ಡ್ ಕಲರಲ್ಲೇ ಮಾಡಿಸಿದ್ದಾರೆ. ಪಾಚಿ green, dark sky blue colour with pink ಕಲರ್ನ ಆ್ಯಡ್ ಮಾಡಿಸಿ, ಗೋಲ್ಡ್ ಜರಿ ಆ್ಯಡ್ ಮಾಡಿಸಿ ಮಾಡಿಸಿರೋ ಅಂಥದ್ದು. ಸೊ ಆಲ್ಮೋಸ್ಟ್ ಇಲ್ಲಿ ಬೀಡ್ಸ್ ಎಲ್ಲೂ ಇಲ್ಲ, ಜಸ್ಟ್ ಔಟ್ಲೈನಲ್ಲಿ ಸ್ಟೋನ್ ಚೈನು ಮತ್ತು ಶುಗರ್ ಬೀಡ್ಸ್ನ ಆ್ಯಡ್ ಮಾಡಿ ಮಾಡಿರೋವಂಥದ್ದು. ಮತ್ತು ಇದು ಸ್ಲೀವ್ಸಿಗೆ ನೋಡ್ಬೋದು, ಈ ಥರ ಕೊಟ್ಟಿದ್ದಾರೆ, ಬಳ್ಳಿ, ಕಮಲದ ಬಳ್ಳಿ ಥರ. ತುಂಬ ಚೆನ್ನಾಗಿ ಫಿನಿಶಿಂಗ್ ಬಂದಿತ್ತು. ಏನಂದರೆ ಏನೂ ಸಹ ಹಾಳಾಗಿರಲಿಲ್ಲ. ಫಿನಿಶಿಂಗ್ ಆದ್ರೂ ಅಷ್ಟೇ, ಬರೀ ಇದು ಚೈನ್ ಸ್ಟಿಚ್ಚಲ್ಲಿ ವರ್ಕ್ ಮಾಡಿರೋವಂಥದ್ದು ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ ಕೇಸ್ ನಿಮ್ಗೆ ಏನಾದರೂ ವರ್ಕ್ ಬೇಕು, ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ. ಹಾಗೆ ಈ ಡಿಸೈನು ಅಥವಾ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತಲೂ ಸಹ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಏನಾದರೂ ಡೌಟ್ಸ್ ಇದ್ರೂ ಸಹ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ನ ಪಾಸ್ ಮಾಡಿ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಫಸ್ಟ್ ಬ್ಲೌಸು ಹೇಳಬೇಕು ಅಂತಂದರೆ ತುಂಬಾ ಚೆನ್ನಾಗಿದೆ. ಯೆಲ್ಲೋ ಮತ್ತು dark half and half saree ಥರ ಬರುತ್ತೆ ಇದು. ಡಾರ್ಕ್ ಮಸ್ಟರ್ಡ್ ಕಲರ್ ಥರ ಬರುತ್ತೆ. ನಿಮ್ಮ ಫೋಟೋದಲ್ಲಿ, ಸಾರಿ, ಕ್ಯಾಮ್ರಾದಲ್ಲಿ ಬಂದ್ಬಿಟ್ಟು ಡಾರ್ಕ್ ಯೆಲ್ಲೋ ಕಲರ್ ಕಾಣಿಸುತ್ತೆ ಅಷ್ಟೇ. ನನಗೆ ಇದರದ್ದು ಸ್ಲೀವ್ಸು ತುಂಬಾ ಇಷ್ಟ ಆಯಿತು ಹೇಳಬೇಕು ಅಂದರೆ. ಯಾಕೆಂದರೆ ಈ ಬುಟ್ಟ ನನಗೆ ಪರ್ಸನಲಿ ತುಂಬಾ ಇಷ್ಟ ಈ ಬುಟ್ಟ. ಸೊ ಯಾವುದಾದ್ರು ಒಂದು ಸ್ಯಾರಿಗೆ ನಾನು ಹಾಕ್ಕೊಳ್ಬೇಕು ಹಾಕ್ಕೊಳ್ಬೇಕು ಅಂತ ಅಂದ್ಕೊಳ್ತೀನಿ. ಬಟ್ ಯಾವುದು ಸಹ ಈ ಥರ ಬ್ಲೌಸ್, ಈ ಥರ ಪ್ಲೈನ್ ಬ್ಲೌಸೇ ಬಂದಿರಲ್ಲ, ಬಾರ್ಡ್ರ್ ಇರೋ ಥರ ಬಂದಿರುತ್ತೆ. ಸೊ ಬಾರ್ಡ್ರ್ ಇರೋ ಸ್ಯಾರಿಗಳಿಗೆ ಈ ಡಿಸೈನ್ ಏನು ಸೂಟ್ ಆಗಲ್ಲ. ಫ್ರಂಟ್ ಬ್ಯಾಕು ಓಕೆ, ಬಟ್ ಈ ಬುಟ್ಟ ಸೂಟ್ ಆಗಲ್ಲ. ಸೊ ಅವರು ಪ್ಲೈನ್ ಥ್ರೆಡ್ ವರ್ಕ್ ಕೇಳಿದರು, ಅವ್ರು ಬಂದು ನೋಡಿಕೊಂಡು ಹೋದರು. ಇನ್ನೂ ಒಂದು ಬ್ಲೌಸ್ ವರ್ಕ್ ಮತ್ತು ಸ್ಟಿಚ್ ಮಾಡೋದಿತ್ತು. ಸ್ವಲ್ಪ ಸ್ಟೋನ್ ಕೊಡಿ ಪರವಾಗಿಲ್ಲ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದರು. ಸೊ ಅದಕ್ಕೋಸ್ಕರನೇ ನಾನು ಸ್ಟೋನ್ನ ಕೊಟ್ಟಿದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿ ಕಾಣಿಸ್ತು. ನಿಮ್ಗೆ ಯಾವ ಥರ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ಡಿಸೈನ್ ಏನಾದರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ನಮಗೆ ಕಳಿಸಿ, ವರ್ಕ್ ಕೂಡ ಅವೈಲಬಲ್ ಇರುತ್ತೆ. ಹಾಗೆ ಡಿಸೈನ್ ಬೈ ಮಾಡಬೇಕು ಅಂದ್ರೂ ಸಹ ನಿಮಗೆ 50 ರುಪೀಸ್ ಒನ್ ಡಿಸೈನ್ ಸಿಗುತ್ತೆ. ಚಿಕ್ಕ ಮಷಿನ್ಗೂ ಅವೈಲಬಲ್ ಇದೆ, ಬಿಗ್ ಮಷಿನ್ಗೂ ಅವೈಲಬಲ್ ಇದೆ. ಸೊ ಇನ್ನೊಂದು ಬಂದುಬಿಟ್ಟು ಇದು ಈಗ ಮೊದಲು ಕಾಲದಲ್ಲಿ ರೇಷ್ಮೆ ಸೀರೆ, ಹಳೇ ರೇಷ್ಮೆ ಸೀರೆ ಬರ್ತಾ ಇತ್ತು, ನೆನಪಿದೆಯಾ? ಅಂದರೆ ಆ ಫ್ಲವರು ಅಥವಾ ಡಬಲ್ ಶೇಡಲ್ಲಿ, ಸೊ ಆ ಥರ ಬರ್ತಾ ಇರೋದು. ಸ್ಯಾರಿ ತೋರಿಸ್ಲಿಕ್ಕೆ ಆಗಲ್ಲ, ಯಾಕೆಂದರೆ ಫುಲ್ ಲೆಂತ್ ಆಗಿಬಿಡುತ್ತೆ ವೀಡಿಯೋ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಬ್ಲೌಸ್ ಮಾತ್ರ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಇದು ಕಲರ್ ಬಂದುಬಿಟ್ಟು ಸ್ವಲ್ಪ ಲೈಟ್ ಗ್ರೀನ್ ಬರುತ್ತೆ, ಬಟ್ ವಿಡಿಯೋದಲ್ಲಿ ಅದು ಬೇರೆ ಕಲರೇ ಕಾಣಿಸ್ತಾ ಇದೆ. ಅದು ಪಿಂಕ್ ಕಲರ್ ಏನಿದೆ ಅದು ಸೇಮ್ ಕಲರನ್ನೇ ಬಾರ್ಡ್ರ್ ಕಲರ್ನ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದು ಕೂಡ 500 ರುಪೀಸ್ಗೆ ಹಾಕಿರೋಂತಹ ಡಿಸೈನು. ಇಲ್ಲಿ ನೋಡ್ತಾ ಇರ್ಬೋದು, ಸ್ಲೀವ್ಸ್ಗೆ ಒಂದು ಬುಟ್ಟ ಬಂದಿದೆ ಅಷ್ಟೇ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಹೇಳಬೇಕು ಅಂತಂದರೆ. ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು ಈ ಡಿಸೈನ್. ತುಂಬ ಥಿಕ್ನೆಸ್ ಆದ್ರೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದಕ್ಕಾದ್ರೂ ಜಸ್ಟ್ ಸ್ಟೋನ್ನ ಕೊಟ್ಟಿದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದು. ನಿಮಗೆ ಬೇಕು ಅಂದರೆ ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡು ನಮಗೆ ಕಳಿಸ್ಬಿಡ್ಬೋದು. ಇದನ್ನು ಸಹ ಸೇಲಿಂಗ್ಸ್ ಅವೈಲಬಲ್ ಇದೆ. ಚಿಕ್ಕ ಮಷಿನ್ಗೂ ಅವೈಲಬಲ್ ಇದೆ, ಬಿಗ್ ಮಷಿನ್ಗೂ ಅವೈಲಬಲ್ ಇದೆ. 50 ರುಪೀಸ್ ಒನ್ ಡಿಸೈನ್ ಆಗುತ್ತೆ. ಬೇಕು ಅನ್ನೋರು ಬೈ ಮಾಡ್ಬೋದು. ಬಟ್ ಥಿಕ್ನೆಸ್ ತುಂಬ ಬರುತ್ತೆ. ಬಟ್ ಟೈಮಿಂಗ್ಸ್ ಆದ್ರೂ ತುಂಬಾ ಜಾಸ್ತಿ ಬರುತ್ತೆ ಹೇಳಬೇಕು ಅಂತಂದರೆ. ಸಾರಿ, ಇದು ಚಿಕ್ಕ ಮಷಿನ್ಗೆ ಅವೈಲಬಲ್ ಇಲ್ಲ, ಓನ್ಲಿ ಬಿಗ್ ಮಷಿನ್ಗೆ ಮಾತ್ರ ಅವೈಲಬಲ್ ಇರೋದು. ಸೊ ಈ ಡಿಸೈನ್ ಬಂದುಬಿಟ್ಟು ಅಷ್ಟೇ, ಜಸ್ಟ್ 500 ರುಪೀಸ್ಗೆ ಮಾಡಿರೋ ಅಂಥದ್ದು. ತುಂಬಾ ಚೆನ್ನಾಗಿ ಬಂದಿತ್ತು ಎಲೆ ಡಿಸೈನು. ಬಟ್ ಅದು ಲೈಟ್ ಕಲರ್ ಇರೋದ್ರಿಂದ ಕಾಣಿಸ್ತಾ ಇಲ್ಲ ಕ್ಯಾಮ್ರಾದಲ್ಲಿ, ನೈಟ್ ವೀಡಿಯೋ ಮಾಡ್ತಾ ಇರೋದ್ರಿಂದ. ಮತ್ತು ಇದು ಡೈರೆಕ್ಟು ನೋಡ್ಲಿಕ್ಕಾದ್ರೂ ಅಷ್ಟೇ, ಸೊ ಸ್ವಲ್ಪ ಜಾಸ್ತಿನೇ ಕಲರ್ ಕಾಣಿಸುತ್ತೆ, ಬಟ್ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ ಅಷ್ಟೇ. ಸೊ ಮೈಲ್ಡ್ ಕಲರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೆ ಪರ್ಸ್ನಲಿ ಈ ಡಿಸೈನ್ ತುಂಬಾ ಇಷ್ಟ ಆಯಿತು. ಬಟ್ ಡಾರ್ಕ್ ಕಲರ್ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ನನಗೆ ಅನ್ನಿಸ್ತು ಪರ್ಸ್ನಲಿ. ಇದಕ್ಕೆ ಸ್ಟೋನ್ ಚೈನ್ ಇಲ್ಲ, ಬಾಲ್ ಚೈನ್ ಇಲ್ಲ, ಸ್ಟೋನ್ ಕೂಡ ಇಲ್ಲ, ಏನೂ ಕೂಡ ಇಲ್ಲ. ತುಂಬಾ ಚೆನ್ನಾಗಿದೆ. ಈ ಟಿಶ್ಯೂ ಸಿಲ್ಕಲ್ಲಿ ಲೈಟ್ ಕಲರ್ಗಿಂತ ಡಾರ್ಕ್ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗೆ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ಸೊ ಇದು ಕೂಡ ಅಷ್ಟೇ, 50 ರುಪೀಸ್ಗೆ ಒಂದಿರುತ್ತೆ. ಬಿಗ್ ಮಷಿನಿಗೆ ಮಾತ್ರನೇ ಅವೈಲಬಲ್ ಇರೋದು, ಚಿಕ್ಕ ಮಷಿನ್ಗೆ ಅವೈಲಬಲ್ ಇಲ್ಲ. ಸೊ ಬೇಕು ಅನ್ನೋರು ಬೈ ಮಾಡ್ಬೋದು. ಟೈಮಿಂಗ್ಸ್ ಕೂಡ ಅಷ್ಟೇ, ನಾರ್ಮಲಾಗೆ ಟೈಮಿಂಗ್ಸ್ ಬರುತ್ತೆ ಅಷ್ಟೇ, ಜಾಸ್ತಿನೂ ಬರಲ್ಲ ಕಮ್ಮಿನೂ ಬರಲ್ಲ. ಆರಾಮಾಗಿ ನಾವು 500ರಿಂದ 600ವರೆಗೂ ನಾವು ಇದನ್ನು ಆರಾಮಾಗಿ ವರ್ಕ್ ಮಾಡಿ ಕೊಡ್ಬೋದು. ಸೊ ವರ್ಕ್ ಕೂಡ ಅವೈಲಬಲ್ ಇದೆ. ನೀವೇನಾದರೂ ವರ್ಕ್ ಮಾಡಿಸ್ಬೇಕು ಅನ್ನೋದಾದರೆ ಈ ಡಿಸೈನು ಕೂಡ ವರ್ಕ್ ಮಾಡಿಸ್ಬೋದು. ವರ್ಕ್ ಅಡ್ರೆಸ್ ಬಂದುಬಿಟ್ಟು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಆರ್ಡ್ರ್ ಬೇಕಾದರೆ ಪ್ಲೇಸ್ ಮಾಡ್ಕೊಳ್ಬೋದು. ಮಷಿನ್ ರನ್ ಆಗ್ತಾ ಇದೆ, ಮಷಿನ್ ಸೌಂಡ್ ಕೂಡ ಕೇಳ್ತಾ ಇದೆ, ಅದನ್ನು ಇಗ್ನೋರ್ ಮಾಡಿ. ಮಷಿನ್ ಸ್ಟಾಪ್ ಮಾಡಿ ನಾನು ಕೆಲಸ ಮಾಡೋದಕ್ಕೆ ಆಗಲ್ಲ. ಸೊ ಅದಕ್ಕೋಸ್ಕರ ಮಷಿನ್ ಕೂಡ ಸೌಂಡ್ ಕೇಳಿಸ್ತಾ ಇದೆ, ಅದನ್ನ ಇಗ್ನೋರ್ ಮಾಡಿ ಫುಲ್ ವಿಡಿಯೋ ನೋಡಿ. ಇನ್ ಕೇಸ್ ನಿಮಗೆ ಈ ಡಿಸೈನ್ಗಳು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮಗೆ ಇದರಲ್ಲಿ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಹೇಳಿ. ಇದು ಬಂದುಬಿಟ್ಟು ಇದು ಲಾಸ್ಟ್ ಒನ್ನು, ಇನ್ನೂ ಒಂದು ಇದೆ ಫಿಫ್ತ್ ಒನ್ನು, ಬಟ್ ಅದಕ್ಕಿನ್ನೂ ಪೀಸ್ ತಂದಿಲ್ಲ, ಪೀಸ್ ಸಿಕ್ಕಿಲ್ಲ ಆ ಕಲರು. ಸೊ ಅದು ಹೋಗಿ ತೊಗೊಂಡ್ಬಂದು ವರ್ಕ್ ಮಾಡಿ ಕೊಡಬೇಕು. ಸೊ ಅದು ಅವ್ರ ಅಮ್ಮದು, ಇದು ಬಂದು ಮಗಳದು ಅಂತ ಹೇಳ್ಬಿಟ್ಟು ಬೇಗ ಕೊಡಿ ಅಂತ ಕೇಳಿದ್ರು. ಸೊ ಇದು ಬಂದುಬಿಟ್ಟು ಪಿಂಕ್ ಕಲರ್ ಸ್ಯಾರಿ, ರೇಷ್ಮೆ ಸ್ಯಾರಿ ಅನಿಸುತ್ತೆ, ತುಂಬ ವೈಟ್ ಇದೆ, ತುಂಬ ಚೆನ್ನಾಗಿದೆ, ಜರಿ ಸೀರೆ ಥರ ಇದೆ. ಇದು ಬಂದುಬಿಟ್ಟು ಅವರು ಸೆಲೆಕ್ಟ್ ಮಾಡಿ ಕೊಟ್ಟು ಹೋಗಿರೋಂತಹ ಡಿಸೈನು, ಅದು ರಿಸೆಪ್ಷನ್ಗೆ ಹಾಕ್ಕೊಳ್ಳೋದು. ನನಗೆ ಇದೇ ಡಿಸೈನ್ ಇರಲಿ, ಟೆಂಪಲ್ ಡಿಸೈನ್ ಅಂತ ಹೇಳಿದ್ರು. ಸೊ ಅದೇ ಡಿಸೈನ್ನೇ ಇಲ್ಲಿ ನಾನು ವರ್ಕ್ ಮಾಡಿ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿ ಬಂದಿತ್ತು ಹೇಳಬೇಕಂದ್ರೆ ವರ್ಕು.
ನಾನು ಇದನ್ನು ಯಾರಿಗೂ ಸಹ ಹಾಕಿರಲಿಲ್ಲ, ಅವರೇ ನನಗೆ ಓನಾಗೆ ಸೆಲೆಕ್ಟ್ ಮಾಡಿ ಕೊಟ್ಟು ಹೋದರು ಇದನ್ನು. ಕ್ಯಾಟ್ಲಾಗ್ ಡಿಸೈನ್ಸು ತುಂಬಾ ಚೆನ್ನಾಗಿದೆ ಹೇಳಬೇಕು ಅಂತಂದರೆ. ಸ್ಲೀವ್ಸ್ ಆದ್ರೂ ಅಷ್ಟೇ, ಫಿನಿಶಿಂಗ್ ಆದ್ರೂ ಅಷ್ಟೇ, ತುಂಬಾ ಚೆನ್ನಾಗಿ ಬಂದಿದೆ. ಕಲರ್ಸ್ ಇದರಲ್ಲಿ ಒಂದು 2-3 ಕಲರ್ ಮಲ್ಟಿ ಕಲರ್ ಇದ್ರೂ ಸಹ ಯೂಸ್ ಮಾಡ್ಬೋದು. ಬಟ್ ಅದರಲ್ಲಿ ಸ್ಯಾರೀಲಿ ಬರೀ ಪಿಂಕ್ ಮತ್ತು ಗ್ರೀನ್ ವರ್ಕಲ್ಲಿ ಇದೆ ಅಷ್ಟೇ, ಗೋಲ್ಡ್ ಇದೆ ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಪಿಂಕಲ್ಲೇ ಮಾಡಿದ್ದೀನಿ, ಗ್ರೀನ್ ಕಾಂಟ್ರಾಸ್ಟಲ್ಲಿ ಮಾಡಿಸಿದ್ದಾರೆ ಅವರು. ಸೊ ಅದಕ್ಕೋಸ್ಕರ ಸ್ಲೀವ್ಸ್ ಆದ್ರೂ ಅಷ್ಟೇ ಫುಲ್ಲು ದೊಡ್ಡ ಬುಟ್ಟ, ಫುಲ್ಲು ಕವರ್ ಆಗುತ್ತೆ. ಮತ್ತು ಸೈಡಲ್ಲಿ ಗ್ಯಾಪ್ ಇರೋ ಹತ್ರನೂ ಸಹ ಎಲ್ಲನೂ ಸಹ ಚಿಕ್ಕ ಚಿಕ್ಕದಾಗೆ ಚಿಕ್ಕ ಚಿಕ್ಕದಾಗೆ ಚಿಟ್ಟಾಸ್ಗಳು ಬಂದಿದೆ. ಆ ಚಿಟ್ಟಾಗೂ ಕೂಡ ಔಟ್ಲೈನ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗೇ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ದೊಡ್ಡ ಬುಟ್ಟ ಅಂದರೆ ಒಂದು ದಪ್ಪ ಇದ್ದಾರೆ ಅವರು, ಸೊ ಅದು ಫುಲ್ಲು ಕವರ್ ಆಗುತ್ತೆ. ಸೊ ಆ ಥರ ಒಂದು ಬುಟ್ಟ ಬಂದಿದೆ. ಸೊ ಇದನ್ನು ಟೆಂಪಲ್ ಡಿಸೈನ್ ಅಂತ ನಾನು ಹೇಳ್ತೀನಿ. ಕಟ್ ವರ್ಕಲ್ಲಿ ಬಂದಿದೆ ಅಷ್ಟೇ. ಸೊ ಯಾರಿಗಾದರೂ ಇನ್ ಕೇಸ್ ಬೇಕು ಅನ್ನೋದಾದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ನೀವು ವರ್ಕು ಕೂಡ ಮಾಡಿಸ್ಕೊಳ್ಬೋದು, ಇಲ್ಲ ಸೇಲಿಂಗ್ಸ್ ಗೊತ್ತಿದೆ ಸೇಲ್ ಆದರೂ ಮಾಡ್ಕೊಳ್ಬೋದು. ಸೊ ಈ ಡಿಸೈನು ಬಿಗ್ ಮಷಿನ್ಗೂ ಅವೈಲೇಬಲ್ ಇದೆ, ಚಿಕ್ಕ ಮಷಿನ್ಗೂ ಅವೈಲೇಬಲ್ ಇದೆ. ಸೊ ನೀವು ಯಾವ ಮಷಿನಿಗಾದ್ರೂ ಸಹ ಬೈ ಮಾಡ್ಬೋದು. ಫ್ರಂಟಲ್ಲಿ ಕೂಡ ಅಷ್ಟೇ ಸೇಮ್ ಡಿಸೈನು ಕಟ್ ವರ್ಕಲ್ಲಿ ಬಂದಿದೆ. ಇದರಲ್ಲಿ ಫ್ರಂಟ್ ನಾನು ಸ್ಟಾರ್ ನೆಕ್ಕಲ್ಲಿ ಬರುತ್ತೇನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಇದು ಕಟ್ ವರ್ಕ್ ಆಗಿರೋದ್ರಿಂದ ಆ ಥರ ನೆಕ್ ಶೇಪ್ಗಳನ್ನ ಅನಲೈಸ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಅದು ಪ್ಲೈನೇ ಬಂದಿದೆ. ಸೊ ಅಷ್ಟೊತ್ತಿಗೆ ನೈಟ್ ಆಗೇ ಹೋಯಿತು, ನೋಡ್ತಾ ಇರ್ಬೋದು. ಫುಲ್ಲು ಒಂದು ಬ್ಲೌಸ್ ಇತ್ತು, ಅದನ್ನು ಸಹ ಡೆಲಿವರಿ ಕೊಟ್ಟು ಬಂದಿದ್ದಾಯಿತು. ಇದು ಇವಾಗ ರನ್ ಆಗ್ತಾ ಇದೆ ಸ್ಲೀವ್ಸು. ಆಲ್ರೆಡಿ ಫ್ರಂಟು ಬ್ಯಾಕು ಮುಗ್ದೋಯ್ತು. ಟೈಮ್ ಕೂಡ ತುಂಬಾ ಜಾಸ್ತಿ ಆಗಿಬಿಟ್ಟಿತ್ತು ಹೇಳಬೇಕು ಅಂತಂದರೆ. ಊಟಕ್ಕೆ ಹೋಗಿ ಬಂದೂ ಸಹ ಅದು ಇನ್ನೂ ಕಂಪ್ಲೀಟ್ ಆಗಿರಲಿಲ್ಲ. ನೋಡ್ತಾ ಇರ್ಬೋದು, ಇದು ಪಿರಮಿಡಲ್ಲಿ ಬಂದಿದೆ ಡಿಸೈನು. ಇದು ಲುಕ್ ವೈಸು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನಿಜವಾಗ್ಲೂ ಹೇಳಬೇಕು ಅಂತಂದರೆ. ಸೊ ಈಗ ಇದೊಂದು ಮುಗಿದ್ಬಿಟ್ರೆ ಹೋಗಿ ಮಲ್ಕೊಂಡ್ಬಿಡೋಣ ಹಾಗೆ ಆಗಿಬಿಟ್ಟಿತ್ತು. ನಮಗೆ ಫುಲ್ಲು ನಿದ್ದೆ ಎಳಿತಾ ಇತ್ತು. ನವೀನವರಂತೂ ಅಲ್ಲೇ ಮಲ್ಕೊಂಡ್ಬಿಟ್ಟಿದ್ರು ಶಾಪಲ್ಲಿ ಹೇಳಬೇಕು ಅಂತಂದರೆ. ಇಲ್ಲಿ ನೋಡ್ತಾ ಇರ್ಬೋದು, ಫ್ರಂಟು ಬ್ಯಾಕು ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಸೊ ಇವಾಗ ಸ್ಲೀವ್ಸ್ನ ಒಂದು ಕಂಪ್ಲೀಟ್ ಮಾಡ್ಕೊಳ್ಬೇಕು ಅಷ್ಟೇ. ಸೊ ಥ್ರೆಡ್ ಅದು ಆಗುತ್ತೋ ಇಲ್ಲ ಅದನ್ನು ಸಹ ಗೊತ್ತಿಲ್ಲ ಹೇಳಬೇಕು ಅಂತಂದರೆ. ಸೊ ಕಂಪ್ಲೀಟ್ ಆದರೆ ಸಾಕು ಅನ್ನೋ ಹಾಗೆ ಆಗಿತ್ತು. ಸೊ ಇದು ನೋಡ್ಬೋದು, ಇದಕ್ಕಿಂತ ಹಿಂದೆ ಹಾಕಿರೋ ಡಿಸೈನು ಇದನ್ನು ಆಲ್ರೆಡಿ ಕೊಟ್ಟು ಬಂದುಬಿಟ್ರು ಅವರು. ಅರ್ಜೆಂಟ್ ಎಷ್ಟೊತ್ತಾದರೂ ಪರವಾಗಿಲ್ಲ ಕೊಡಿ ಅಂತ ಕೇಳಿದರು. ಸೊ ಈ ಡಿಸೈನು ಬಿಗ್ ಮಷಿನಿಗೆ ಮಾತ್ರನೇ ಅವೈಲಬಲ್ ಇರೋದು, ಚಿಕ್ಕ ಮಷಿನ್ಗೆ ಅವೈಲಬಲ್ ಇಲ್ಲ. ಈ ಥರ ಬಂದಿದೆ ಆರ್ಚ್ ಸ್ಕ್ಯಾಲಪ್ಸ್ ಡಿಸೈನು ಮತ್ತು ವಿತ್ ಬಾರ್ಡರ್ ಲೈನ್ ಕೂಡ ಬಂದಿದೆ. ಬರೀ ಗೋಲ್ಡಲ್ಲಿ ಬೇಕು ಅಂತ ಹೇಳಿದರು. ನಾನು ಸ್ಲೀವ್ಸಲ್ಲಿ ಮಾತ್ರ ರೆಡ್ ಯೂಸ್ ಮಾಡಿದ್ದೀನಿ, ಯಾಕಂದರೆ ಗೋಲ್ಡ್ ಬಾರ್ಡ್ರೇ ಬಂದಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ರೆಡ್ನ ಯೂಸ್ ಮಾಡಿದ್ದೀನಿ ಅಷ್ಟೇ. ಡಿಸೈನ್ ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇದು ನಾನು 500 ರುಪೀಸ್ಗೆ ಹಾಕಿರೋದು. ಆರಾಮಾಗಿ 500 ರುಪೀಸ್ಗೆ ಹಾಕ್ಬಿಡ್ಬೋದು, ಟೈಮಿಂಗ್ಸ್ ಅಷ್ಟೇ ಕರೆಕ್ಟಾಗಿ ಬರುತ್ತೆ.
ಸೊ ಅದಕ್ಕೋಸ್ಕರ ಫಿನಿಶಿಂಗ್ ನಾನು ನಿಮ್ಗೆ ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಹಾಗೆ ಮೈಸೂರು ಸಿಲ್ಕ್ ಸ್ಯಾರಿಗೆ ರಿಂಗಲ್ಸ್ ಬರುತ್ತೆ, ವರ್ಕ್ ಹಾಕ್ಸಿದ್ರೆ ವರ್ಕ್ ಹಾಕ್ಸ್ಬೇಕಾ ಬೇಡವಾ ಅಂತಲೂ ಸಹ ಕಾಲ್ ಮಾಡಿ ಕೇಳ್ತೀರಾ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಸೆಮಿ ಮೈಸೂರು ಸ್ಯಾರಿ ಥರ ಇದೆ. ಸೊ ಆ ಥರ ಒಂದು ಸ್ಯಾರಿಗೆ ವರ್ಕ್ ಆಗ್ತಾ ಇರೋದು. ಇದುವರೆಗೂ ನಾನು ಹಾಕಿರೋಂತಹ ಮೈಸೂರು ಸಿಲ್ಕ್ ಸ್ಯಾರಿಗೆ ಒಂದು ರಿಂಗಲ್ಸ್ ಕೂಡ ಬಂದಿಲ್ಲ. ಮತ್ತು ಚೆನ್ನಾಗಿ ಬಂದಿದೆ ಯಾಕೆ ನಿಜವಾಗ್ಲೂ ಆ ಥರ ಬರೋಕ್ಕೆ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ ಅಂತ ಬಂದಿಲ್ಲ. ಡೈರೆಕ್ಟಾಗಿ ನೆಕ್ಸ್ಟು ಇನ್ನೊಂದ್ಸಲಿ ಬಂದು ಆರ್ಡ್ರ್ ಕೊಡ್ಬೇಕಾದ್ರೂ ಸಹ ಹೇಳಿ ಹೋಗಿದ್ದಾರೆ, ಯಾವುದೇ ಥರ ಪ್ರಾಬ್ಲಮ್ ಆಗಿಲ್ಲ. ಸೊ ಇನ್ನೊಂದು ಸ್ಲೀವ್ಸು ಇಲ್ಲಿ ಕಂಪ್ಲೀಟ್ ಆಗ್ತಾ ಬಂತು. ಸ್ವಲ್ಪ ಥ್ರೆಡ್ ಕಮ್ಮಿ ಬಂತು, ಅದನ್ನು ನಾನು ಹಂಗೆ ಆಫ್ ಮಾಡಿ ಮಷಿನ್ ಮೂವ್ ಮಾಡದೇ ಇರೋ ಹಾಗೆ ಹೋಗಿ ಬೆಳಗ್ಗೆ ಬಂದು ಹಾಕಿದ್ರೆ ಆಯಿತು ಅಂತ ಸುಮ್ಮನೆ ಆದೆ. ಇಲ್ಲಿ ನೋಡ್ಬೋದು 1:55 ಹಾಗೆ ಹೋಯಿತು. ಇನ್ನೇನು 2 ಓ ಕ್ಲಾಕು ನಾವು ಹೋಗಿ ಮಲ್ಕೊಡೋ ಅಷ್ಟರೊಳಗಡೆ 2:30 ಹಾಗೆ ಹೋಗುತ್ತೆ, 2:30. ಸೊ ಇಷ್ಟೊತ್ತು ಕೆಲಸ ಮಾಡಿ ಮತ್ತೆ ಬೆಳಗ್ಗೆನೂ ಎದ್ದು ಬರಬೇಕಾ ಅನ್ನೋದೊಂದು, ಅಲ್ಲಿಗೂ ದೇವ್ರ ಹತ್ರ ಬೇಡ್ಕೊಂಡು ಮಲ್ಕೊಳ್ತೀವಿ, ದೇವರೇ ಬೇಗ ಬೆಳಗಾಗದೇ ಇರಲಪ್ಪ ಅಂತ ಹೇಳ್ಬಿಟ್ಟು. ಸೊ ಇಷ್ಟ ಇವತ್ತಿನ ವಿಡಿಯೋ. ನೆಕ್ಸ್ಟು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್. ಇದೇ ಥರ ಸಪೋರ್ಟ್ ಮಾಡಿ. Lots of love.